ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ Mulbagal ತಾಲೂಕಿನ ನಗರಸಭೆ ವಲಯ ಕೊತ್ತಮಂಗಲ ಕಾರ್ಯಕ್ಷೇತ್ರದ ಮೇಲೇರಿ ಗ್ರಾಮದಲ್ಲಿ ಇಂದು ಚನ್ನಕೇಶವಸ್ವಾಮಿ ಪ್ರಗತಿ ಬಂಧು ತಂಡದವರಾದ ನಾಗರಾಜ್ ಅವರು ಮೂರು ಲಕ್ಷ ಪ್ರಗತಿ ನಿಧಿ ಪಡೆದು ಕುರಿ ಶೆಡ್ ನಿರ್ಮಾಣ ಮಾಡಿದ್ದಾರೆ. ನಾಗರಾಜ್ ಮಾತನಾಡಿ, ವೀರೇಂದ್ರ ಹೆಗ್ಡೆ ಅವರು ನಮ್ಮಂತಹ ಬಡ ಕುಟುಂಬಗಳಿಗೆ ಬ್ಯಾಂಕ್ ಮುಖಾಂತರ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಕೊಡಿಸಿರುವುದರಿಂದ ನಮ್ಮ ಕುಟುಂಬದವರಿಗೆ ಹಾಗೂ ಊರಿನ ಅನೇಕ ಕುಟುಂಬಗಳು ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ತುಂಬಾ ಅನುಕೂಲವಾಗಿದೆ. ನಮ್ಮ ಊರಿನ ಎಲ್ಲ ಸದಸ್ಯರ ಪರವಾಗಿ ಪೂಜ್ಯರಿಗೆ ಧನ್ಯವಾದಗಳು ಅರ್ಪಿಸುತ್ತಿದ್ದೇವೆ. ತಾಲೂಕಿನ ಯೋಜನಾಧಿಕಾರಿಗಳಾದ ಹರೀಶ್ ಕುಮಾರ್ ಅವರು ಅತಿ ಶೀಘ್ರದಲ್ಲಿ ಅಂದರೆ ಒಂದು ವಾರದೊಳಗೆ ನಮಗೆ ಮೂರು ಲಕ್ಷ ಲೋನ್ ಮಂಜೂರು ಮಾಡಿರುತ್ತಾರೆ. ಅವರಿಗೂ ಸಹ ಧನ್ಯವಾದಗಳು ಅರ್ಪಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ವಲಯದ ಮೇಲ್ವಿಚಾರಕಿ ಭಾಗ್ಯಮ್ಮ, ಸೇವಾ ಪ್ರತಿನಿಧಿ ಲಕ್ಷ್ಮಿ ಹಾಗೂ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಮಂಜುನಾಥಾಯ ನಮಃ. ನಗರಸಭೆ ವಲಯದ ಕೊತ್ತಮಂಗಲ ಕ್ಷೇತ್ರದ ಮೇಲೇರಿ ಗ್ರಾಮದಲ್ಲಿ five seven five eight seven eight Shri Channakeshava Swami ಸ ಪ್ರಗತಿ ಬಂಧು ತಂಡವನ್ನು ಮೂವತ್ತು ನಾಲ್ಕು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿದ್ದು, ಇದುವರೆಗೂ ಒಂಬತ್ತು ವರ್ಷದಿಂದ ಸಗತ್ ಸತತವಾಗಿ ಪ್ರಗತಿ ನಿಧಿಯನ್ನು ಮೊದಲಿಗೆ ಹತ್ತು ಸಾವಿರ, ತದನಂತರ ಮೂವತ್ತು ಸಾವಿರ, ಮತ್ತು ಐವತ್ತು ಸಾವಿರ, ಮತ್ತು ಒಂದು ಲಕ್ಷ ಹಾಗೂ ಈಗ ಮೂರು ಲಕ್ಷ ಹಣವನ್ನು ಪಡೆದುಕೊಂಡು ನಾವು ಅನೇಕ ಅನುಕೂಲಕ್ಕಾಗಿ ಪಡೆದುಕೊಂಡಿರುತ್ತೇವೆ. ಅದರಿಂದ ಒಂದೊಂದಾಗಿ ಹಂತ ಹಂತವಾಗಿ ಅನುಕೂಲವನ್ನು ಪಡೆದುಕೊಂಡು ಈಗ ನಾನು ಮೂರು ಲಕ್ಷದ ಯೋಜನೆ ಅಡಿಯಿಂದ ಮೂರು ಲಕ್ಷ ರೂಪಾಯಿಯನ್ನು ಹಣವನ್ನು ಅನುಕೂಲಕ್ಕಾಗಿ ಪಡೆದುಕೊಂಡು ಅದರಿಂದ ಕುರಿ ಶೆಡ್ಡು ನಿರ್ಮಾಣ ಮಾಡಬೇಕಾಗಿ ಉದ್ದೇಶದಿಂದ ತಗೊಂಡಿರುತ್ತೇನೆ. ಈಗ ಆ ಸ ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿ ಎಲ್ಲ ಮುಗಿಸಿ ಈಗ ಕುರಿಗಳನ್ನು ಸಹ ತಂದು.